ನಮಸ್ಕಾರ ರೀ ಎಲ್ಲರಿಗೂ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ದೀಪಾವಳಿ ಆಚರಿಸ್ತಿರ್ತೀರಿ, ನಾವು ಆಚರಿಸತ್ತೀವಿ. ಹಂಗೆ ಇವತ್ತು ನಾನು ನಿಮ್ಮ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೊತೇನೆ, ದೀಪಾವಳಿಗೆ ಹೆಲ್ದಿ ಆಗಿರುವಂಥ ರಾಗಿ ಲಡ್ಡುನ. ಸೊ ಅದನ್ನ ಹೆಂಗೆ ಮಾಡೋದು ಅನ್ನೋದು ಈ ವಿಡಿಯೋದಾಗ ತೋರಿಸಿದ್ದೇನೆ. ಲಡ್ಡು ಮಾಡೋಕೆ ಮೊದಲಿಗೆ ಏನು ಬೇಕು ಅನ್ನೋದು ತೋರ್ಸತ್ತೇನೆ ನೋಡಿರಿ. ಮೊದಲು ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟು, ಬಾದಾಮ್ ಒಂದು ಹನ್ನೆರಡು, ಗೋಡಂಬಿ, ಆಮೇಲೆ ಬೆಲ್ಲ, ಶೇಂಗಾ, ಒಣ ಕೊಬ್ಬರಿ. ಇವಾಗ ಕಡಾಯಿನ ಬಿಸಿ ಮಾಡ್ಕೊಂಡೇನು, ಅದ್ರೊಳಗೆ ಏನು ಬಾದಾಮಿ ಇದ್ವಲ್ಲ ಅವನ್ನ ಡ್ರೈ ರೋಸ್ಟ್ ಮಾಡ್ಕೊಳತ್ತೇನು ನೋಡ್ಬೋದು. ಆಮೇಲೆ ಒಣ ಕೊಬ್ಬರಿನೂ ಅದ್ರೊಳಗೆ ಹಾಕಿ ರೋಸ್ಟ್ ಮಾಡ್ಕೊಳತ್ತೇನು. ಸೊ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ, ಸ್ಮೆಲ್ಲನ್ನು ಬರ್ತದೆ ಫ್ರೈ ಇದನ್ನು ರೋಸ್ಟ್ ಆಗ್ಯದೋ ಇಲ್ಲೋ ಅಂತೇಳಿ. ಇವಾಗ ಅದನ್ನ ಸೈಡ್ ತೆಗೆದಿಟ್ಕೊಳತ್ತೇನು. ಆಮೇಲೆ ಗೋಡಂಬಿ ಏನಿದ್ದಿಲ್ಲ ಅವನ್ನ ಸಹಿತ ರೋಸ್ಟ್ ಮಾಡ್ಕೊಳತ್ತೇನು ನೋಡ್ಬೋದು. ಇದಕ್ಕೇನು ತುಪ್ಪ ಅದು ಯೂಸ್ ಮಾಡಿಲ್ಲ. ಇವಾಗ ಹಿಟ್ಟು ಏನಿರುತ್ತಲ್ಲ, ರಾಗಿ ಹಿಟ್ಟು ಒಂದು ಕಪ್ ಏನು ತೊಗೊಂಡಿದ್ದಲ್ಲ ಅದನ್ನು ಸಹಿತ ಲೋ ಫ್ಲೇಮ್ ಒಳಗೆ ರೋಸ್ಟ್ ಮಾಡ್ಕೋಬೇಕು. ಯಾಕಂತಂದ್ರೆ ಅದೊಂಥರ ಸ್ಮೆಲ್ಲೆಲ್ಲ ಹೋಗ್ಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ಅದ್ರದ್ದು. ಆಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಂಡೆ ನೋಡ್ಬೋದು. ಇದನ್ನೆಲ್ಲ ಲೋ ಫ್ಲೇಮ್ ಒಳಗೆ ಮಾಡ್ಕೋಬೇಕು. ಆಮೇಲೆ ಇವಾಗ ಒಂದು ಮಿಕ್ಸಿ ಜಾರಿಗೆ ಶೇಂಗಾ ಹಾಕ್ಕೊಬೇಕು. ನಾ ಈ ಶೇಂಗಾನ ಮೊದಲು ಹುರಿದಿಟ್ಕೊಂಡಿರೋದ್ರಿಂದ ಇವಾಗ ಹುರಿದಿಲ್ಲ ಅಷ್ಟ. ನೀವು ಹುರಿದಿಟ್ಕೊಂಡಿರಲಿಲ್ಲ ಅಂದ್ರೆ ಅವ್ನ ಸಹಿತ ಹುರಿಬೇಕು. ನಾನು ಬಾದಾಮ, ಶೇಂಗಾ, ಒಣ ಕೊಬ್ಬರಿ ಅಷ್ಟು. ಆಮೇಲೆ ಬೆಲ್ಲ ತೊಗೊಂಡೇನು. ನೀವು ಬೆಲ್ಲನ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು, ಸ್ವೀಟ್ ನೀವು ಎಷ್ಟು ತಿಂತೀರಿ ಅದ್ರ ಮ್ಯಾಗ ನೀವು ಹಾಕ್ಕೋಬೋದು. ನಾವು ಸ್ವಲ್ಪ ಅಷ್ಟು ಹಾಕಿದೇನು. ಹಂಗೆ ಮೂರು ಏಲಕ್ಕಿನ ಬಿಡಿಸಿ ಹಾಕಿದೆನು. ಇವಾಗ ಅದನ್ನೆಲ್ಲ ಫುಲ್ ಗ್ರೈಂಡ್ ಮಾಡ್ಕೊಂಬಂದೇನು. ಸಣ್ಣ ಆಗಿರ್ತೈತೆ, ಸಣ್ಣ ಮಾಡ್ಕೊಂಡೇನು ನೋಡ್ಬೋದು. ಈ ಥರ ಆದ ಬಳಿಕ ಏನು ಹಿಟ್ಟಿತ್ತಲ್ಲ ಅದನ್ನು ಸಹಿತ ಅದ್ರೊಳಗೆ ಹಾಕಿ ಒಂದೆರಡು ರೌಂಡ ಮತ್ತೊಂದು ಸಲ ಮಿಕ್ಸಿ ಮಾಡ್ಕೊಂಬರ್ತೇನೆ. ಯಾಕಂತಂದ್ರೆ ಎಲ್ಲ ಚಲೋ ತಂಗೆ ಮಿಕ್ಸ್ ಆಕ್ಕೈತಿ. ನಾವು ಕೈಲೇ ಮಿಕ್ಸ್ ಮಾಡ್ಕೊತ ಕೂಡೋದನ್ನು ಅದ್ರೊಳಗಾದ್ರೆ ಎಲ್ಲ ಚಲೋದಂಗೆ ಮಿಕ್ಸ್ ಆಕ್ಕೈತಿ ಬೆಲ್ಲ ಅದು ನೋಡ್ಬೋದು ಇವಾಗ. ಆಮೇಲೆ ಏನು ಗೋಡಂಬಿ ಇದ್ವಲ್ಲ ನಾನು ಅದ್ರೊಳಗೆ ಹಂಗೆ ಮಿಕ್ಸ್ ಮಾಡ್ಕೊಂಡೇನು, ಅದನ್ನು ಮಿಕ್ಸಿ ಮಾಡಿಲ್ಲ. ಸೊ ಇವಾಗ ನೋಡ್ಬೋದು ಯಾವ ಥರ ಹಿಟ್ಟಾಗೈತೆ ಅಂತೇಳಿ. ಇವಾಗ ನಾವು ಉಂಡೆ ಕಟ್ಕೊಬೋದು, ಈಸಿಯಾಗಿ ಬರ್ತಾವೆ ಆರಾಮ. ನೋಡ್ಬೋದು ಯಾವ ಥರ ಆಗತ್ತವ ಅಂತೇಳಿ. ಇದೇ ರೀತಿ ನಾನು ಎಲ್ಲ ಉಂಡೆನೂ ಕಟ್ಕೊಳತ್ತೇನೆ. ಇಫ್ ನಿಮ್ಗೆ ಏನಾದರೂ ಉಂಡೆ ಕಟ್ಟಾಕ ಕರೆಕ್ಟಾಗಿ ಹಿಟ್ಟು ಬಿಡಿ ಬಿಡಿ ಅನ್ಸಾಕೈತಂದ್ರೆ ಸ್ವಲ್ಪ ಬಿಸಿ ಮಾಡ್ಕೊರಿ, ಅಂದ್ರೆ ಹಿಟ್ಟು ನಮ್ಗೆ ಉಂಡೆ ಕಟ್ಟಾಕ ಹದ ಬರ್ತೈತಿ. ನಾನು ಇಷ್ಟ ಉಂಡೆ ಮಾಡ್ಕೊಂಡಿದ್ನಿ. ಟೇಸ್ಟ್ ಮಾತ್ರ ಸೂಪರಾಗಿ ಆಗಿದ್ದು. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಲ್ದಿಯಾಗಿಯೂ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ mini vlog. Thank you for watching. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.